ಆ ಸರಳಿಂದನ ಮನೆ ಹಾಳಾಗಿ ಹೋಗ್ಯಾವ, ಹತ್ತಿ ಬಿತ್ತು ಹೋಗ್ಯಾವ, ಮನೆ ಮುರಿದು ಹೋಗ್ಯಾವ.
ಹ್ಞೂ.
ಮತ್ತು ಅವ ಅವ ಮಾಡಿದ್ದ ಅದನ್ನ ಕಂಡು ಹಿಡಿಬೇಕು ಮೊದ್ಲು ಸರಳಿನ.
ಇಲ್ಲ, ಸರ್ಕಾರ ಬಂದ್ ಮಾಡ್ಬೇಕಲ್ಲಮ್ಮ ಇದನ್ನು.
ಅದನ್ನ ಬಂದ್ ಮಾಡ್ಬೇಕ. ಮತ್ತು ಆ ಮಕ್ಕಳ ಇದು ಮಾಡಿದ್ದು, ಜೀವನ ಹಾಳು ಮಾಡಿದ್ದು. ಅವ್ನು ನನ್ನ ಗಂಡ ಮುಗಿಯೋಗಾನ ಎಳ್ದಾಡಿ ಹೊಡಿತಾನ. ನಾನು ಏನು ಮಾಡ ಮಾಡಿದ ನಾನು ನಾಲ್ಕಾಡಿಗೆ ದಿಕ್ಕರ್ದು ಹೋಗ್ಬಿಟ್ಟಾರ.
ಏನು ಬಂದ್ ಮಾಡಬೇಕು?
ಸರಯ ಆ ಸರಳಿಂದನ ಮನೆ ಹಾಳಾಗಿ ಹೋಗ್ಯಾವ, ಹತ್ತಿ ಬಿತ್ತು ಹೋಗ್ಯಾವ, ಮನೆ ಮುರಿದು ಹೋಗ್ಯಾವ.
ಯಾಕೆ? ಹ್ಞೂ
ಈಗ ಮಕ್ಕಳ ಜೀವನ ಹೆಂಗ, ಸ್ವಸ್ಥರ ಜೀವನ ಹೆಂಗ, ಮೊಮ್ಮಕ್ಕಳ ಜೀವನ ಹೆಂಗ ಅವ್ರದ್ದು? ಗಂಡ್ರ ಅದೇ ಮಕ್ಕಳ ಅದೇ ಅಂದ್ರೆ ಮನೆತನ ಯಾವಾಗ ಉಳಿತಾವ ಹೇಳು?
ನಾವು ದುಡ್ಡು ದುಡ್ಡು ಸಾಯ್ತೀವಿ ಅನ್ನ.
ಅದ್ರಲಿಂದ ಹಾಂ ಅದನ್ನು ಕುಡಿದು ಸಾಯ್ಬೇಕು, ಮತ್ತು ಗುದ್ದಾಡಿ ಸಾಯ್ಬೇಕು, ಮನ್ಯಾಗ ಬಡ್ದಾಡಿ ಸಾಯ್ಬೇಕು.
ಹ್ಞೂ ಹ್ಞೂ. ಯಾಕೆ?
ಮತ್ತು ಸರಿ ಸರಿನ ಮಾಡೋದು.
ಅದು ಕುಡ್ದ ಅದು ಕುಡ್ದ ಹಂಗೆ ಮಾಡ್ಬಿಡುತ್ತೆ ಏನದು?
ಹಾಂ, ಅದು ಕುಡಿದ್ರೇನ ಹಂಗೆ ಮಾಡೋದು, ಅದು ಮಾಡಿಸ್ತೈತೆ. ಅದು ಇನ್ನು ಮನೇನು ಮಾಡಿಸ್ತೈತೆ, ತಾಳಿ ಎಂಡ್ರಕೊಳ್ಳ ತಾಳಿನೂ ಮಾಡಿಸ್ತೈತೆ. ಅವನು ಯಾವನ್ ಸರ ಅಂತ ಮಾಡಿದ ಅವನ್ನ ಕಂಡು ಹಿಡಿಬೇಕು. ಅವನು ಬದ್ಮಾಶಿನ ಅವ್ನು ಹಿಡಿದ್ರೆ ಅವಾಗ ಗೊತ್ತಾಗುತ್ತೆ ಮನೆತನ, ಅವಾಗ ಸುದ್ದ ಆಗ್ತದ ನಮ್ದು.
ನಾವು ಮನ್ತನ ನಮಗೆ ಸುದ್ದ ಆತಾವ. ಹ್ಮ್ ಅಲ್ಲಿ ತನ ನಮ್ಮ ಮನ್ತನ
ಹ್ಞೂ,
ಕುಡ್ದಿಲ್ಲ ಅಂದರೆ?
ಕುಡ್ದಿಲ್ಲ ಅಂದ್ರೆ ಚಲೋ ಇರ್ತಾರಲ್ಲ,
ಚಲೋ ಇರ್ತಾರ್ರಿ. ಐದು ರೂಪಾಯಿ ಇದ್ರ ತಂದು ತಾಯಾರ ಕೈಯಾಗ ಕೊಡ್ತಾರ.
ಹ್ಞೂ ಹ್ಞೂ
ಎಂಡ್ರ ಕಾಯಕನ ಕೊಟ್ಟಾರ.
ಹಾ,
ಹ್ಞೂ.
ಇದು ಸರಯ ಎಂಡ್ರ ಕೊಳ್ಳ ತಾಳಿನೂ ಉಳಿದಿಲ್ಲ, ಮನೇನೂ ಉಳಿದಿಲ್ಲ, ಮಟನೂ ಉಳಿದಿಲ್ಲ.
ಏನ್ ಬೇಕು?
ಸಂಜೆಗೆ ಬರೋದು ಎಂಡ್ರು ನೋಡೋದು, ನಮ್ಮನ್ನು ಬಿಡೋದು ತಾಯಿ ತಂದಿನ. ಮತ್ತೆ ಅವ್ರು ಕೂಡ ಕುಸ್ತಿ ಹಿಡಿಬೇಕ. ಮತ್ತು ಅವ ಅವ ಮಾಡಿದ್ದ ಅದನ್ನ ಕಂಡು ಹಿಡಿಬೇಕು ಮೊದ್ಲು ಸರಯನ.
ಇಲ್ಲ, ಸರ್ಕಾರ ಬಂದ್ ಮಾಡ್ಬೇಕಲ್ಲಮ್ಮ ಇದನ್ನು.
ಅದನ್ನ ಬಂದ್ ಮಾಡ್ಬೇಕ. ಮತ್ತು ಆ ಮಕ್ಕಳ ಇದು ಮಾಡಿದ್ದು, ಜೀವನ ಹಾಳು ಮಾಡಿದ್ದು.
ಹೌದಲ್ಲ?
ಹಾಂ, ಜೀವನ ಮಾಡಿದ್ದು ಅದ್ರಲ್ಲಿಂದ ಹಾಳಾಗಿದ್ದು.
ಹ್ಞೂ ಹ್ಞೂ ಹ್ಞೂ.
ಲಾಭ ಐತಲ್ಲ.
ಮಕ್
ಅದಕ್ಕೆ ಯಾಕಂದ್ರೆ ಲಾಭ ಐತಲ್ಲ ಸ ರೊಕ್ಕ ನಮ್ಮ ಮಕ್ಕಳು ಮರಿ ಇಂಥವು ಜನ ಹಾಳಾಗಿ ಹೋಗ್ಲಿ, ಅವ್ರಿಗೆ ಬ್ಯಾಂಕ್ ತುಂಬತೈತೆ ಸಾಕು, ಹೆಚ್ಚಿಂದ ಏನು ಬೇಕಾಗೈತೆ ಅವ್ರಿಗೆ?
ನಮ್ಮ ಮಕ್ಳು ಮರಿ ಕಾಕೊಂಡು ನಾ ಕುಂದಿರ್ತೀವಿ.
ಕುಡ್ದು ಕುಡ್ದು ಏನಾದ್ರು ಆಸ್ಪತ್ರೆ ಇದಾಯ್ತ್ರೇನಮ್ಮ ನಿಮ್ಮ ಗಂಡ ಗಿಂಡ?
ಹ್ಞೂ, ಎಲ್ಲ ಗಂಡ ನೀರ್ಕೊಂಡು ಹೋಗಿನಿ, ಮಗನ ಈಗ ಒಂದಲ್ಲ ಎರಡು ಸಲ ಕರ್ಕೊಂಡು ಹೋಗಿ ದವಾಖಾನೆ ಅಡ್ಮಿಟ್ ಆಗೋದು. ಇದು ಕಾಲ ಸಾಕೈತಿ ಹೋಕೈತಿ ಹೋಕೈತಿ ಅಂದ್ರೆ ಬಾಯಾಗ ಬುರ್ಗ ಬರ್ತತ್ತು.
ಹ್ಞೂ.
ಏನು ನಮ್ಮ ಜೀವನ ಕಳ್ಕೊಳೋದೈತೆ ಮಗ ಇರಲಿ.
ಕಳ್ಳು ಎಳಿತದ ಆ ಕಡೆ.
ಹಾಂ, ಕೊಳ್ಳೆ ಎಳಿತೈತಲ್ಲ.
ಹ್ಞೂ.
ಹಾಂ, ಮತ್ತೆ ಹಾಂ ಸಾಲ ಮಾಡೋದು, ಮಕ್ಕಳು ತೋರ್ಸೋದು, ಗಂಡನ ತೋರ್ಸೋದು.
ಇಲ್ಲ, ದಿನ ಬಂದು ಹೊಡಿತಾರೇನಮ್ಮ?
ಹ್ಞೂ, ದಿನ ಅವ್ನು ನನ್ನ ಗಂಡ ಮುಗಿಯೋಗಾನ ಎಳ್ದಾಡಿ ಹೊಡಿತಾನ. ನಾನು ಏನು ಮಾಡ ಮಾಡಿದ ನಾನು ನಾಲ್ಕಾಡಿಗೆ ಸಂಜೆಗೆ ಬರ್ತಾನೆ. ಮಕ್ಕಳು ತರ್ಲಿಕ್ಕಂದ್ರೆ ಸರಿ ತಗ ತಂದಿಲ್ಲ ನಾನು ಸುಳ್ಳೆ ನಿನ್ನ ಮಗ ಅನ್ನೋದು ನಾ ಅವ್ರು ತರ್ಲಿಕ್ಕೆ ನನಗೆ ಬರೋದು. ಹಿಂಗೆ ಮಾಡ್ತಾವ್ರು.
ನೀವೇನು ಕೆಲಸ ಮಾಡ್ತೀರಮ್ಮ?
ನಾ ಏನಿಲ್ಲ, ಕೂಲಿ ಕೆಲಸ, ಎರಡುನೂರು ರೂಪಾಯಿ ಕೂಲಿ ಹೋಗ್ಬೇಕು, ದುಡಿಬೇಕು.
ಹ್ಞೂ.
ಮತ್ತು ಏನೇನ ದೊಡ್ಡ ಮುಂಡಿಗೆ ಬಂತಂದ್ರೆ ದವಾಖಾನಿದು ಏನಾನ ಫಂಕ್ಷನ್ ಬಂತು, ಎಲ್ಲೇನು ನಿನ್ನಂತ ತ ಸಾವ್ಕಾರ ನೀಡ್ಯೋದು, ಹತ್ತು ಕೊಡ್ರಿ ಇಪ್ಪತ್ತು ಕೊಡ್ರಿ ಕೊಡ್ತೀವಿ ದುಡ್ದು.
ಸಾಲ ಕೊಡೋದು.
ಮತ್ತು ಯಾನ ಗುಂಪು ಎತ್ಕೊಳ್ಳೋದು, ಸಾಲ ಕಟ್ಕೊಳ್ಳೋದು, ಈ ಹಣೆ ಬರ ಮಾಡ್ಕೊಂತ ಹೋಗೋದು.
ಏನ್ ಹೊಲ ಇಲ್ಲ, ನೆಲ ಇಲ್ಲ ನಮ್ಗೆ.
ಹೊಲ ಇಲ್ಲ, ಏನಿಲ್ಲ.
ಬಟ್ ಏನು ಹೇಳ್ತೀರಮ್ಮ ನೀವು ಜನರಿಗೆ? ಏನು ಹೇಳ್ಬೇಕಂತ ಹೇಳ್ತೀರಾ? ಸರಿಯಾಗಿ ಕುಡಿಬೇಕಂತ ಹೇಳ್ತೀರಾ, ಬೇಡ ಅಂತೀರಾ?
ಏ ನಾವು ಬ್ಯಾಡ ಅಂತ ಹೇಳ್ತೀವಿ ರೀ. ಆ ಸರಕ್ಕೆ ಬೆಂಕಿ ಹಚ್ಚೋದು ಎಲ್ಲೇನು ಪ್ಯಾಟ್ರ ಗಿಟ್ರಲ್ಲಿ ತಗೊಂಡಾನು ಉಗ್ಗಿ ಬರ್ಬೇಕು ಅನ್ನಂಗಾಗೈತಿ.
ಹ್ಞೂ.
ಹಾಂ, ಉರಿ ಹಚ್ಚಿ ಕೈ ದಗ್ಗಂದ ಹಂಗ ಹೋಗಿ ಇರ್ಬೇಕದು.
ಹೌದಲ್ಲ?
ಹಾಂ, ಏನು ಮಾಡಮ್ಮ? ಏನು ಹೊಲ ಇಲ್ಲ, ಬೆಂಕಿ ಹಚ್ಚಲಿ ಅದ ಲಿಂಗ್ಸೂರಾಗ ಹೋಗ್ಬೇಕು, ದುಡಿಬೇಕು, ತಿನ್ಬೇಕು, ಬರ್ಬೇಕು.
ಹ್ಞೂ ಹ್ಞೂ ಇಲ್ಲ, ನೀವು ಹೇಳ್ಬೇಕಲ್ಲಮ್ಮ, ಕುಡಿಬೇಡ ಅಂತ ಹೇಳ್ಬೋದಲ್ಲ.
ಕುಡಿಬಾರ್ದು ಅಂತ ಹೇಳಿದ್ರೆ ಕೇಳೋದಲ್ರಿ ಅವರು.
ಹಾಂ,
ಹಾಂ, ಅವ್ರು ದುಡಿತಾರಲ್ಲ, ದುಡಿತಾರೆ. ಈಗ ನಮ್ಮ ಕೈಯಾಗ ಕೊಡ್ತಾರ ದುಡ್ದು ಜೀವನ. ನಾವು ಅವರು ಕೊಟ್ರೇನು ಕೊಡ್ಲಿಕ್ಕೆ ಮತ್ತೆ ಮನ್ಯಾಗ ಸರಿ ಮಾಡಿ ಬಂದು ಕುಸ್ತಿ ಹಿಡ್ದಾಗ ಗಪ್ ಕುಂದಿರ್ತೀವಿ.
ನಿಮ್ಮ ಹೆಸರಮ್ಮ?
ನಮ್ಮ ಹೆಸ್ರು ದುರ್ಗಮ್ಮ. ಹ್ಞೂ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.